Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಪವರ್ಫುಲ್ ಆಗಿರುವಂಥ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಂತ್ರವನ್ನು ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಯಾವ ಕೆಲಸಕ್ಕೋಸ್ಕರ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು, ಪ್ರತಿಯೊಂದು ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ಏನೇ ಒಂದು ಡೌಟ್ಸ್ಗಳಿದ್ರೂ ಕೂಡ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸು ಆನಲ್ಲಿರುತ್ತೆ. ನೀವು ಏನೇ ಒಂದು ಡೌಟ್ಸ್ ಇದ್ರೂ ಕೂಡ ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ, ನಾನು ನಿಮ್ಗೆ ಅಲ್ಲೇ ಉತ್ತರವನ್ನು ಕೊಡ್ತೀನಿ ಅನ್ನೋದನ್ನು ತಿಳಿಸ್ತೀನಿ. ಇವಾಗ ನೋಡಿ, ಬರ್ತಾ ಇರೋ ಅಮಾವಾಸ್ಯೆ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಅಮಾವಾಸ್ಯೆ ಅನ್ನೋದನ್ನು ತಿಳಿಸ್ತೀನಿ. ಈ ಒಂದು ಅಮಾವಾಸ್ಯೆ ದಿನ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳೋದ್ರಿಂದ ನಿಮಗೆ ಮೊದಲಿಗೆ ಶತ್ರುಗಳ ಬಾಧೆ ಅನ್ನುವಂಥದ್ದು ನಿವಾರಣೆ ಅನ್ನುವಂಥದ್ದು ಆಗುತ್ತೆ. ಎಂಥದ್ದೇ ಶತ್ರುಗಳಿದ್ರೂ ಕೂಡ ಇವಾಗ ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಒಂದು ಪಕ್ಕದಲ್ಲಿ ಒಂದು ಅಂಗಡಿ ಹಾಕ್ಕೊಂಡಿರ್ತೀವಿ, ಒಂದು ಸಣ್ಣ ಪುಟ್ಟ ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಏನೇ ಒಂದು ಮಾಡಿದ್ರೂ ಕೂಡ ಸುಖ ಸುಮ್ಮನೆ ಜಗಳಗಳನ್ನುವಂಥದ್ದು ಬರ್ತಾ ಇರುತ್ತೆ. ಯಾಕಂತಂದರೆ ಇವಾಗಿನ ಜನರೇ ಹಾಗೆ, ಯಾರು ನಮ್ಮ ಕೆಲಸಕ್ಕೆ ನಾವು ಇದ್ರೂ ಕೂಡ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾ ಇರ್ತಾರೆ. ಹಾಗಾಗಿ ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಒಂದು ಶತ್ರುಗಳ ನಿರ್ಮೂಲನೆ ಅನ್ನುವಂಥದ್ದು ನೂರಕ್ಕೆ ನೂರಷ್ಟು ಆಗುತ್ತೆ. ಬೇಕಿದ್ರೆ ನೀವು ಟ್ರೈ ಮಾಡಿ ನೋಡಿ. ಇದನ್ನು ಅಮಾವಾಸ್ಯೆ ದಿನ ರಾತ್ರಿ ಮಲಗೋದಕ್ಕೆ ಮುಂಚೆ ಹೇಳಿ ಮಲ್ಕೊಳ್ಬೇಕು. ಅಮಾವಾಸ್ಯೆ ದಿನವೇ ಪ್ರಾರಂಭವನ್ನು ಮಾಡಬೇಕಾಗತ್ತೆ ಈ ಒಂದು ಪ್ರಾಕ್ಟಿಕಲ್ ಆಗಿರುವಂಥ ಮಂತ್ರವನ್ನು. ಇನ್ನೊಂದೇನಪ್ಪ ಅಂದರೆ, ತುಂಬ ದಿನದಿಂದ ಯಾರಿಗೆಲ್ಲ ಒಂದು ಮಕ್ಕಳು ಮಾಡ್ಕೋಬೇಕು ಅಂತ ಇದ್ದೀವಿ, ನಮಗೆ ಮಕ್ಕಳು ಅನ್ನುವಂಥದ್ದು ಬಾ ಮಕ್ಕಳ ಭಾಗ್ಯ ಅನ್ನುವಂಥದ್ದು ಸಿಗ್ತಾ ಇಲ್ಲ, ನಾವು ಎಷ್ಟೋ ಹಾಸ್ಪಿಟ್ಲ್ಗಳು ಸುತ್ತಿದ್ದೀವಿ, ಏನೇ ಮಾಡಿದ್ದೀವಿ ಅಂತಂದರೆ ಅಂದಾಗ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಏನೇ ಒಂದು ದೇವರು ಒಳ್ಳೆಯ ದಾರಿಯನ್ನು ತೋರಿಸ್ತಾನೆ. ಮತ್ತು ನಿಮಗೆ ಮಕ್ಕಳ ಭಾಗ್ಯ ಕೂಡ ಅತಿ ಶೀಘ್ರವಾಗಿ ನೀವು ನಂಬಿಕೆಯನ್ನು ಇಟ್ಟು ಮಾಡಬೇಕು ಯಾವುದೇ ಕಾರಣಕ್ಕೂ. ಯಾಕಂದರೆ ತುಂಬ ಜನ ಇಷ್ಟು ಚಿಕ್ಕ ಮಂತ್ರದಿಂದ ಈ ಥರ ಆಗುತ್ತಾ ಅನ್ನುವಂಥದ್ದನ್ನು ಯಾವತ್ತೂ ಕೂಡ ಅಷ್ಟೇ, ಚಿಕ್ಕ ಮಂತ್ರಕ್ಕಿರುವಂಥ ಪವರು ತುಂಬ ಅಂದರೆ ತುಂಬ ದೊಡ್ಡದು. ಇವಾಗ ನಮ್ಮ ಹಿರಿಕರು ಹೇಳಿರೋ ಹಾಗೆ ಮಂತ್ರದಿಂದ ಮಾವಿನಕಾಯಿನ ಆರಾಮಾಗಿ ಉದುರಿಸಬಹುದು ಅನ್ನೋದನ್ನು ತಿಳಿಸ್ತೀನಿ. ಯಾಕಂದರೆ ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಅಪನಂಬಿಕೆ ಅನ್ನೋದು ಇತ್ತು ಅಂದರೆ ನಮಗೆ ನಮ್ಮ ಮನಸ್ಸಲ್ಲೇ ಆ ಕೆಲಸ ಆಗಲ್ಲ ಅಂಥೇಳಿ ಬಂದಾಗ ಆ ಕೆಲಸ ಹೇಗಾಗೋದಕ್ಕೆ ಸಾಧ್ಯ? ನಿಮ್ಮ ಮನಸ್ಸಿನಲ್ಲಿ ಒಂದು ದೃಢ ಸಂಕಲ್ಪ ಅನ್ನುವಂಥದ್ದು ಇರಬೇಕು. ಈ ಕೆಲಸ ಆಗೇ ಆಗುತ್ತೆ ನೂರರಷ್ಟು ಅಂತ ಅಂದಾಗ ಮಾತ್ರ ಆ ಕೆಲಸ ಅನ್ನುವಂಥದ್ದು ಜರುಗುವಂಥದ್ದು. ಹಾಗಾಗಿ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರು ಮನಸ್ಸಿಷ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಬೇಕು. ಅದಕ್ಕೆ ನೂರಕ್ಕೆ ನೂರರಷ್ಟು ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. ರಾ ವರಾಹಿ ಅಮ್ಮನ ನೀವು ನಂಬಿದ್ರೆ ಸಾಕು, ಆ ತಾಯಿ ಎಷ್ಟೋ ಒಂದು ಪಾಪ ಕರ್ಮಗಳನ್ನು ನಮಗೆ ಎಂಥ ಒಂದು ಬೆನ್ನು ಬಿಡದೆ ಕಾಡ್ತಾ ಇರುವಂಥ ಸಮಸ್ಯೆಯನ್ನು ದೂರ ಮಾಡ್ಕೊಳ್ಬೋದು ಅನ್ನೋದನ್ನು ತಿಳಿಸ್ತೀನಿ. ಯಾಕಂತಂದರೆ ಅಮ್ಮನವರ ಮಂತ್ರಗಳಂದ್ರೇ ಹಾಗೇನೆ. ನನಗೆ ಎರಡು ದಿನದ ಹಿಂದೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ನನ್ನ ಧ್ವನಿ ಅನ್ನೋದು ಎಷ್ಟು ಕೆಟ್ಟೋಗಿತ್ತು ಅಂತಂದರೆ ಅಷ್ಟು ಕೆಟ್ಟೋಗಿತ್ತು. ನನ್ನ ವಿಡಿಯೋದಲ್ಲೇ ಹಾಕಿದ್ದೀನಿ, ಒಂದು ಅನಾರೋಗ್ಯದಿಂದ ನಾವು ಯಾವ ರೀತಿಯಾಗಿ ಮಂತ್ರದನ್ನ ಚೇತರಿಸ್ಕೋಬೋದು ಅಂತೇಳಿ. ನಾನು ಮೂರು ದಿನದಿಂದ ಅಮ್ಮ ನನಗೆ ನಾನು ಏನು ಕುಡ್ದಿಲ್ಲ, ಬರೀ ಬಿಸಿನೀರು ತುಳಸಿ ಹಾಕ್ಬಿಟ್ಟು ಬಿಸಿನೀರನ್ನು ಕುಡಿತಾ ಇದ್ದೀನಿ. ಒಂದು ಟ್ಯಾಬ್ಲೆಟ್ ಕೂಡ ತೊಗೊಂಡಿಲ್ಲ ಸ್ನೇಹಿತರೆ ನಾನು.
ತುಳಸಿ ಹಾಕ್ಬಿಟ್ಟು ನೀರನ್ನು ಕುಡಿತಾ ಇದ್ದೀನಿ. ಚೆನ್ನಾಗಿ ಬೇಯಿಸ್ಬಿಟ್ಟು ತುಳಸಿ ಮತ್ತು ಪುದೀನ ಹಾಕ್ಬಿಟ್ಟು ನೀರನ್ನು ಕುಡಿತಾ ಇದ್ದೀನಿ, ಬಿಸಿ ನೀರು. ಮತ್ತು ಅಮ್ಮನವ್ರದ್ದು ನಾನು ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗೋದಕ್ಕೆ ಮುಂಚೆ ನಾನು ಎಷ್ಟು ಅಂತಂದರೆ ನನಗೆ ಎಷ್ಟು ಸಾಧ್ಯ ಆಗುತ್ತೋ ಒಂದು ಹನ್ನೊಂದು ಈ ಥರ ನಾನು ಅಲ್ಲಿ ಹೇಳಿದ್ದೀನಿ. ಆ ರೀತಿಯಾಗಿ ಅಮ್ಮನನ್ನು ನನಗೆ ಇವಾಗ ನೋಡಿ, ನಾನು ಮೂರನೇ ದಿವಸದ್ದು ಇವತ್ತು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಎಷ್ಟು ನಂದು ಧ್ವನಿ ಕ್ಲಿಯರ್ ಆಗಿದೆ ಅಂಥೇಳಿ ನೀವೇ ತಿಳ್ಕೊಳ್ಳಿ. ಹಾಗೆ ನಾವು ನಂಬಿಕೆಯನ್ನು ಇಡಬೇಕು. ಈ ಮಂತ್ರದಿಂದ ನನಗೆ ಹೆಲ್ತ್ ಸರಿ ಹೋಗುತ್ತಾ ಅನ್ನುವಂಥದ್ದು ಅಸಡ್ಡೆ ಇರಬಾರ್ದು. ನೋಡಿ, ಮೂರು ದಿನದಲ್ಲಿ ನೀವೇ ನೋಡಿ, ನಂದು ಕಳೆದ ಎರಡು ವಿಡಿಯೋದಲ್ಲಿ ಎಷ್ಟು ಧ್ವನಿ ಹಾಳಾಗಿತ್ತು ಅಂದರೆ ಅಷ್ಟೊಂದು ಧ್ವನಿ ಹಾಳಾಗಿತ್ತು. ಇವಾಗ ಮೂರನೇ ದಿವಸಕ್ಕೆ ನನಗೆ ಬೆಳಗ್ಗೆ ಎದ್ದು ನನಗೆ ಮಾತಾಡಿಸಿದಾಗ ನನಗೆ ಶಾಕು, ಅಷ್ಟು ಕ್ಲಿಯರಾಗಿ ಧ್ವನಿ ಅಂತ ಅನ್ನೋವಂಥದ್ದು ಬಂದಿದೆ. ಹಾಗಾಗಿ ನೀವು ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ನಂಬಿಕೆ ಅನ್ನೋವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಹಾಗಾಗಿ ಖಂಡಿತವಾಗ್ಲೂ ನೀವು ನಂಬಿಕೆಯನ್ನು ಇಟ್ಟು, ನೀವು ಮೊದಲಿಗೆ ನಂಬಿಕೆಯನ್ನು ಇಟ್ಟು ಮಂತ್ರವನ್ನು ಹೇಳಿ ನಿಮಗೆ ಕಾರ್ಯಸಿದ್ಧಿ ನೂರಕ್ಕೆ ನೂರಷ್ಟು ಇನ್ನೂರು ಪರ್ಸೆಂಟಷ್ಟು ಆಗುವಂಥದ್ದು. ಹಾಗಾಗಿ ನೀವು ತಾಯಿ ವರಾಹಿ ಅಮ್ಮನವ್ರನ್ನ ನಂಬಿ ನಂಬಿ ನೀವು ಏನೇ ಒಂದು ಕೋರಿಕೆ ಇಟ್ಟರು ಕೂಡ ಸ್ವಲ್ಪ ನಿಮಗೆ ನಿಮ್ಮ ಕೆಲಸದ ಮೇಲೆ ಡಿಪೆಂಡ್ ಆಗಿರುತ್ತೆ. ಮತ್ತು ನಮ್ಮ ಹಾಗಾಗಿ ಆ ಮಂತ್ರವನ್ನು ಹೇಳ್ಕೊಳ್ಳಿ, ನೂರಕ್ಕೆ ನೂರಷ್ಟು ನಿಮಗೆ ಕೆಲಸ ಅನ್ನುವಂಥದ್ದಾಗುತ್ತೆ. ಮೊದಲಿಗೆ ನೀವು ದೊಡ್ಡ ದೊಡ್ಡ ಕೋರಿಕೆಗಿಂತ ಸಣ್ಣ ಸಣ್ಣ ಕೋರಿಕೆಗಳಿಂದ ನೀವು ಮಂತ್ರವನ್ನು ಶುರು ಮಾಡ್ಕೊಂಡು ಬನ್ನಿ. ನಿಮಗೆ ಆವಾಗ ಪಾಸಿಟಿವ್ ಅನ್ನುವಂಥದ್ದು ಬರುತ್ತೆ. ಆವಾಗ ನೀವು ದೊಡ್ಡ ದೊಡ್ಡ ಕೋರಿಕೆಗಳನ್ನ ಕೇಳ್ಕೊಳ್ಬಹುದು. ತುಂಬ ಅಂದರೆ ತುಂಬ ಉದಾಹರಣೆಗಳಿದೆ ಸ್ನೇಹಿತರೆ. ಮಂತ್ರವನ್ನು ಹೇಳ್ಕೊಂಡು ನಮ್ಗೆ ಎಷ್ಟೋ ಒಂದು ಕೆಲಸಗಳಾಗಿದೆ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಜನ ಕಮೆಂಟೆಲ್ಲ ಹಾಕಿದ್ದಾರೆ. ಬೇಕಿದ್ರೆ ನನ್ನ ವಿಡಿಯೋ ಕೆಳಗಡೆ ಎಲ್ಲರೂ ಹಾಕಿದ್ದಾರೆ, ಬೇಕಿದ್ರೆ ನೀವು ಚೆಕ್ ಮಾಡ್ಕೊಳ್ಬಹುದು. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಅಮಾವಾಸ್ಯೆ ದಿನ ರಾತ್ರಿ ಹೇಳ್ಕೊಳ್ಬೇಕಾಗತ್ತೆ. ನಿಮಗೆ ಶತ್ರುಗಳ ಬಾಧೆ ಅನ್ನುವಂಥದ್ದು ಮತ್ತು ಯಾರಿಗೆಲ್ಲ ಇನ್ನೂ ಮಕ್ಕಳಾಗಿಲ್ವ ಅಂಥವ್ರಿಗೂ ಕೂಡ ದೇವರು ಒಂದು ದಾರಿಯನ್ನು ತೋರಿಸುತ್ತೆ. ಮತ್ತು ನಿಮಗೆ ಅದಕ್ಕೆ ಶೀಘ್ರವಾಗಿರುವಂಥ ಪರಿಹಾರ ಅನ್ನೋದು ಕೂಡ ನಿಮಗೆ ತಾಯಿ ಕನಸಿನಲ್ಲೂ ಬಂದು ಕೂಡ ತುಂಬ ಸತಿ ಸೂಚನೆಗಳನ್ನು ಕೊಡ್ತಾರೆ. ಹಾಗಾಗಿ ಈ ಒಂದು ಶತ್ರು ನಿವಾರಣೆಗೋಸ್ಕರ ನಿಮಗೆ ಮಕ್ಕಳ ಮಕ್ಕಳು ಬೇಕು ಅಂಥೇಳಿ ನೀವು ಆಸಕ್ತಿ ಇರುವಂಥವ್ರು ಈ ಮಂತ್ರವನ್ನು ಹೇಳ್ಕೊಳ್ಬೋದು. ಮತ್ತು ಏನಿಲ್ಲ, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಜಗಳಗಳು ಅನ್ನೋಂಥದ್ದು ಬರ್ತಾ ಇದೆ, ಏನೋ ಮಾತು ಮಾತಿಗೆ ಜಗಳ ಬಂದು ದೊಡ್ಡ ಜಗಳಕ್ಕೆ ಅನ್ನುವಂಥದ್ದು ಆಗ್ತಾ ಇದೆ ಅನ್ನುವಂಥವ್ರು ಕೂಡ ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ತುಂಬ ಅಂದರೆ ತುಂಬ ನಿಮಗೆ ಒಳ್ಳೇದನ್ನುವಂಥದ್ದಾಗುತ್ತೆ. ಆ ತಾಯಿಯ ಅನುಗ್ರಹ ನಿಮಗೆ ಸದಾಕಾಲ ಯಾವಾಗಲೂ ಸಹ ತಾಯಿ ನಿಮ್ಮ ಬೆನ್ನ ಹಿಂದೆಯೇ ಕಾಪಾಡ್ತಾಳೆ ಅನ್ನೋದನ್ನು ಹೇಳ್ತೀನಿ. ನಂಬಿಕೆಯನ್ನು ಇಟ್ಟು ಅಮಾವಾಸ್ಯೆ ದಿನ ಸಂಜೆ ಈ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಮಲಗಿದ್ದೇ ಆದರೆ ತಾಯಿ ನಿಮಗೆ ಅದಕ್ಕೆ ಖಚಿತವಾಗಿರುವಂಥ ಪರಿಹಾರವನ್ನು ಕೊಟ್ಟು ನೀವು ಎಷ್ಟು ಬಾರಿ ಹೇಳಬೇಕು ಅನ್ನೋದನ್ನು ತಿಳಿಸ್ತೀನಿ ನೋಡಿ. ರಾತ್ರಿ ಮಲಗೋದಕ್ಕೆ ಮುಂಚೆ ಒಂಬತ್ತು ಬಾರಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕಾಗತ್ತೆ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ.
ಓಂ ಶ್ರೀಂ ಮಾತ್ರೆ ನಮೋ ನಮಃ. ಓಂ ಶ್ರೀಂ ಮಾತ್ರೆ ನಮೋ ನಮಃ. ಓಂ ಶ್ರೀಂ ಮಾತ್ರೆ ನಮೋ ನಮಃ. ತುಂಬ ಅಂದರೆ ತುಂಬ ಚಿಕ್ಕದಾಗಿರುವಂಥ ಮಂತ್ರ, ಪವರ್ಫುಲ್ ಅಂತಂದರೆ ಪವರ್ಫುಲ್ ಆಗಿರುವಂಥ ಮಂತ್ರ. ನಾನು ಏನು ಈ ಕೆಲಸಗಳಿಗೆ ಹೇಳಿದ್ನೋ ಖಂಡಿತವಾಗ್ಲೂ ನೀವು ಮಂತ್ರವನ್ನು ಹೇಳ್ಕೊಂಡು ನಿಮ್ಮ ಕಷ್ಟದಿಂದ ಪಾರಾಗಿ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನಿಮಗೆ ಒಂದು ರೂಪಾಯಿ ಕೂಡ ಖರ್ಚಾಗೋದಿಲ್ಲ. ಶ್ರದ್ಧಾ ಭಕ್ತಿಯಿಂದ ಹೇಳ್ಕೊಳ್ಳಿ. ಆ ತಾಯಿಯ ವರಾಹಿ ಅಮ್ಮನ ಆಶೀರ್ವಾದ ನಿಮಗೆ ಶ್ರೀರಕ್ಷೆ ಅನ್ನುವಂಥದ್ದು ಸಿಗಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ, ಟೇಕ್ ಕೇರ್, ಬಾಯ್.